ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿದಂಥ GST 2.0 ನಾವು ಬಹಳ ಟ್ಯಾಕ್ಸಿ ಉದ್ಯಮದಲ್ಲಿ ಚಿಕ್ಕ ಮಟ್ಟದ ವಾಹನಗಳಿಗೆ ದೊಡ್ಡ ಮಟ್ಟದ ತೆರಿಗೆ ವಿನಾಯಿತಿಯನ್ನು ಘೋಷಣೆ ಮಾಡಿದೆ. ಅದಕ್ಕೆ ನಾವು ಸ್ವಾಗತವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಈಗಾಗಲೇ ಮಾರುತಿ 1200 cc 4000 mm ಅಂದರೆ 4 ಮೀಟರ್ನ ಕೆಳಮಟ್ಟದ ವಾಹನಗಳಿಗೆ GSTಯಲ್ಲಿ ವಿನಾಯಿತಿಯನ್ನು ಕೊಟ್ಟು 18% GSTಗೆ ನಿಲ್ಲಿಸಿದೆ. ಅದೇ ಥರನೇ ಸ್ಪೇರ್ ಪಾರ್ಟ್ಸ್ಗಳು 18% ಇದ್ದಂಥ ಸ್ಪೇರ್ ಪಾರ್ಟ್ಸ್ GSTಯಲ್ಲಿ 5%ಗೆ ಇಳಿಕೆ ಮಾಡಿದೆ. 28% ಇದ್ದದ್ದು ಕೂಡ 18%ಗೆ ಇಳಿಕೆ ಮಾಡಿದೆ. ಈ ಥರ ಹಲವಾರು ಯೋಜನೆಗಳು ಕೂಡ ನಮ್ಮ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಅಳವಡಿಕೆ ಆಗುವ ಥರ ಅಳವಡಿಕೆ ಮಾಡುವಂತೆ ಗ್ರಾಹಕರಿಗೆ ಉತ್ತಮ ಸೇವೆ ಕೊಡಲಿಕ್ಕೆ ಅನುಕೂಲ ಆಗುವಂಥ ಬದಲಾವಣೆಗಳನ್ನು ತಂದಿದೆ. ನಾವು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಸ್ವಾಗತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಆದರೆ GST ಸಮಿತಿ ಮತ್ತು ಫೈನಾನ್ಸ್ ಮಿನಿಸ್ಟ್ರಿ ಈ GSTಯ ಬದಲಾವಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಕ್ಷೇತ್ರವನ್ನು ಗಣನೆಗೆ ತಗೊಂಡು ಬರಲಿಲ್ಲ ಅಂತ ಹೇಳುವಂಥದ್ದು ನಮಗೆ ಬಹಳ ಬೇಸರದಂಥ ವಿಷಯ. ಏನಂದರೆ GSTಯಲ್ಲಿ ಏನು 4000 mm ಅಂದರೆ 4 ಮೀಟರ್ಗಿಂತ ಮೋರ್ ದೆನ್ ಲೆಂತ್ ಇರುವಂಥ ವಾಹನ, ಅದೇ ಥರನೇ 1500 ccಗಿಂತ ಮೇಲ್ಪಟ್ಟ ವಾಹನಗಳು, ಇದು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಅತ್ಯಂತ ಅಧಿಕ ಉಪಯೋಗ ಮಾಡುವಂಥ ವಾಹನಗಳು. ಇದನ್ನು ನಾವು Tourism ಹಾರ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ಇನೋವಾ ವೆಹಿಕಲ್ ಆಗಿರ್ಬೋದು, ಕ್ರಿಸ್ಟಾ ವೆಹಿಕಲ್ಗಳಾಗಿರ್ಬೋದು, ಎರ್ಟಿಗಾ ವೆಹಿಕಲ್ಗಳಾಗಿರ್ಬೋದು, ಇದೆಲ್ಲ ವಾಹನಗಳು ಕೂಡ ಪ್ರವಾಸಿಗಳು ಒಂದು ಕಡೆಯಿಂದ ಒಂದು ಕಡೆಗೆ ಮಧ್ಯಮ ವರ್ಗದ ಪ್ರವಾಸಿಗಳು ಉಪಯೋಗ ಮಾಡುವಂಥ ವಾಹನಗಳು. ಮಧ್ಯಮ ವರ್ಗದ ಅತ್ಯಂತ ಅಧಿಕ ಪ್ರವಾಸಿಗಳು ಕೂಡ ಇಂಥ ವಾಹನಗಳನ್ನೇ ಉಪಯೋಗ ಮಾಡ್ತಾ ಇದ್ದಾರೆ. ಈ ವಾಹನಗಳಿಗೆ ಈಗ 40% GST ಹಾಕಿರುವಂಥದ್ದು, ಇದು ಲಕ್ಸುರಿ ಕ್ಯಾಟಗರಿಯಲ್ಲಿ ಸೇರಿಸಿರುವಂಥದ್ದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಮಧ್ಯಮ ವರ್ಗದ ಪ್ರವಾಸಿಗಳು, ಮಧ್ಯಮ ವರ್ಗದ Travel ಉದ್ಯಮಿಗಳು ಬಳಕೆ ಮಾಡುವಂತಹ, ಉಪಯೋಗಿಸುವಂತಹ ಒಂದು ಟೂಲ್ ಯಾವುದು ಈ ಎರ್ಟಿಗಾ ವೆಹಿಕಲ್ಗಳಾಗಿದೆ. ಎರ್ಟಿಗಾ ವೆಹಿಕಲ್ಗಳಾಗಿರ್ಬೋದು, ಟೊಯೋಟಾ ಇನೋವಾ ಅಥವಾ ಟೊಯೋಟಾ ಕ್ರಿಸ್ಟಾ ವೆಹಿಕಲ್ಗಳಾಗಿರ್ಬೋದು, ಹೈ ಕ್ರಾಸ್ ವೆಹಿಕಲ್ಗಳಾಗಿರ್ಬೋದು, ಇದು ಅತ್ಯಂತ ಅಧಿಕ ಇವತ್ತು ಚಲಾವಣೆಯಲ್ಲಿರುವಂಥ ವಾಹನ. ಈ ವಾಹನಗಳ ಮೇಲೆ 40% ಟ್ಯಾಕ್ಸ್ ಹಾಕಿರೋದ್ರಿಂದ ಆಗ್ಬಿಟ್ಟು ನಮಗೆ ಎಲ್ಲ ವಾಹನಗಳಿಗೆ ದೊರಕುವಂತೆ ಏನು 2.0 GSTಯಲ್ಲಿ ಬದಲಾವಣೆ ತಂದಿದೆಯೋ ಆ ಬದಲಾವಣೆ ಬರ್ತಾ ಇಲ್ಲ. ಅದರಿಂದ ಆಗ್ಬಿಟ್ಟು ನಾವು ಏನು GSTಯಲ್ಲಿ ಕೇಂದ್ರ ಸರ್ಕಾರ ಇವಾಗ ಕೊಟ್ಟಿರುವಂಥ ಏನು ಕೊಡುಗೆ ಇದೆಯೋ, ನಮಗೆ ಟೂಲ್ಸಲ್ಲಿ ಸಿಕ್ಕಿದೆ, ಸ್ಪೇರ್ ಪಾರ್ಟ್ಸಲ್ಲಿ ಸಿಕ್ಕಿದೆ, ಇಂಜಿನ್ ಆಯಿಲಲ್ಲಿ ಸಿಕ್ಕಿದೆ, ಗ್ರೀಸಲ್ಲಿ ಸಿಕ್ಕಿದೆ, ಟೈರಲ್ಲಿ ಸಿಕ್ಕಿದೆ, ಎಲ್ಲ ಬದಲಾವಣೆಗಳು ಸಿಕ್ಕಿದ್ರು ಕೂಡ ಈ ವಾಹನದಲ್ಲಿ ನಾವು ಮುಖ್ಯವಾಗಿ ಉಪಯೋಗ ಮಾಡುವಂಥ ವಾಹನ ಟೊಯೋಟಾ ಕ್ರಿಸ್ಟಾ ಇದೆ, ಟೊಯೋಟಾ ಹೈಕ್ರಾಸ್ ಇದೆ, ಎರ್ಟಿಗಾ ವೆಹಿಕಲ್ ಇದೆ. ಇಂಥ ವಾಹನಗಳಲ್ಲಿ ನಮಗೆ ದೊಡ್ಡ ಬದಲಾವಣೆ ಆಗದೇ ಇರೋದ್ರಿಂದ ಆಗ್ಬಿಟ್ಟು ಏನು ಕೇಂದ್ರ ಸರ್ಕಾರ ಕೊಟ್ಟಂಥ ಬಳುವಳಿಯನ್ನು ನಾವು ಎಗೇನ್ ನಮ್ಮ ಕಸ್ಟಮರಿಗೆ, ಗ್ರಾಹಕರಿಗೆ ಬದಲಾವಣೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಅದರಿಂದ ಆಗ್ಬಿಟ್ಟು ಕೇಂದ್ರ ಸರ್ಕಾರ ಈಗಾಗಲೇ ಯೋಚನೆಯನ್ನು ಮಾಡಿಬಿಟ್ಟು ಈ ಮಧ್ಯಮ ವರ್ಗದ ವಾಹನವನ್ನು ಕೂಡ ಕಟ್ಟಕಡೆಯ ಕೆಟಗರಿ ವಾಹನ 1200 cc vehicle 4000 mm ವಾಹನಗಳು ಏನಿದೆಯೋ ಅದೇ ಸ್ಲ್ಯಾಬ್ಗೆ ತಗೊಂಡು ಬಂದಲ್ಲಿ ಮಾತ್ರ ಕೇಂದ್ರ ಸರ್ಕಾರ ಕೊಟ್ಟಂತ GSTಯ ಏನು ಕಡಿಮೆ ಮಾಡಿದೆಯೋ, ಕಡಿತ ಮಾಡಿದೆಯೋ ಇದು ಗ್ರಾಹಕರಿಗೆ ಸೇರಿಸುವಂತ ಕೆಲಸವನ್ನು ನಾವು ಮಾಡ್ಬೋದು. ಇದನ್ನು ಬದಲಾವಣೆ ಮಾಡಬೇಕು. ಯಾಕಂದ್ರೆ ಅತ್ಯಧಿಕ ಪ್ರವಾಸಿಗಳು ಉಪಯೋಗಿಸುವಂಥದ್ದು, ಕಟ್ಟ ಕಡೆಯ ಪ್ರವಾಸಿ ಉಪಯೋಗಿಸುವ ವಾಹನಗಳಿಗೆ ಕೂಡ ಏನು ಕೇಂದ್ರ ಸರ್ಕಾರ ಕೊಟ್ಟಿದೆ ಅದು ಬಳುವಳಿಯಾಗಿ ಹೋಗಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ more than 9 seater, more than 10 seater ವೆಹಿಕಲ್ಗಳು ಎಲ್ಲ ವಾಹನಗಳನ್ನು ಕೂಡ 28% ಇದ್ದದನ್ನು 18% ಮಾಡಿದೆ. ಬೇರೆ ಎಲ್ಲ ವಾಹನಗಳಿಗೂ ಕಡಿಮೆ ಮಾಡಿದೆ. ಆದರೆ ಈ ಮಧ್ಯಮ ಗಾತ್ರದ ವಾಹನಗಳಿಗೆ ಜಾಸ್ತಿ ಮಾಡಿರೋದ್ರಿಂದ ಇದು ದೊಡ್ಡ ಹೊರೆಯಾಗುತ್ತೆ. ಆಮೇಲೆ ನಾವು ದರ ಪರಿಷ್ಕರಣೆ ಮಾಡಲಿಕ್ಕೆ ಗ್ರಾಹಕರಿಗೆ ಕೊಡಬೇಕಾದಂತಹ ಏನು GST 2.0 ಉದ್ದೇಶಿತ ಯೋಜನೆಯನ್ನು ನಾವು ಕಳಿಸ್ಕೊಡೋಕೆ ಕಷ್ಟ ಆಗುತ್ತೆ. ಇದನ್ನು ಬದಲಾವಣೆ ಮಾಡಬೇಕು ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ರಾಧಾಕೃಷ್ಣ ಹೊಳ್ಳ, ಕರ್ನಾಟಕ ರಾಜ್ಯ Travel ಮಾಲೀಕರ ಸಂಘದ ಅಧ್ಯಕ್ಷ ಇದ್ದೀನಿ.